Belagavi Lok Sabha ಬಿಜೆಪಿ ಅಭ್ಯರ್ಥಿ Suresh Angadi ತಮ್ಮ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರ ಕಾರ್ಯ ನಡೆಸ್ತಾ ಇದ್ದಾರೆ. ಸವದತ್ತಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದ Suresh Angadi ಮತಯಾಚಿಸಿದ್ರು. ಇದೇ ವೇಳೆ ಮಾತನಾಡಿದ Suresh Angadi, ನಾನು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೀನಿ. ಪ್ರಧಾನಿ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಅಭಿವೃದ್ಧಿ ಮಂತ್ರದಡಿ ದೇಶ ಸೇವೆ ಮಾಡಿದ್ದಾರೆ. ಹೀಗಾಗಿ ಈ ಬಾರಿ ದೇಶದ ತಾಯಂದಿರೇ ಪ್ರಧಾನಿ ಮೋದಿ ಸರ್ಕಾರಕ್ಕೆ ತಮ್ಮ ಮತ ಅಂತ ಹೇಳ್ತಿದ್ದಾರೆ ಅಂತ ಅಭಿಪ್ರಾಯಪಟ್ಟರು. ಸಂಸದ Suresh Angadi ಅವರ ಪ್ರಚಾರ ಕಾರ್ಯಕ್ಕೆ ಶಾಸಕ ಆನಂದ್ ಮಾಮನಿ ಸಾಥ್ ನೀಡಿದ್ರು.
ಇದರಿಂದ ಈ ಸಾರಿ belagavi ಯಲ್ಲಿ ಬೇರೆ ಬೇರೆ ಕಡೆ ಹೋದಾಗ ಅನೇಕ ತಾಯಂದಿರು ನನ್ನ ಮುಂದೆ ಹೇಳಿದ್ರು, ಈ ಸರಿ ನಮ್ಮ ಓಟ್ ಮೋದಿಗಿರಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಹೋಗ್ತಾ ಇದ್ರು ಬಡವರು, S C S T B P L ಕಾರ್ಡ್ದವರು, ಅವ್ರಿಗೆಲ್ಲ ಫ್ರೀ ಸಿಲಿಂಡರ್ ಕೊಟ್ಟಿದ್ದೀವಿ.
ರೈಲ್ವೆದಲ್ಲಿ ಮೂರ್ ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ಹೋಗ್ತಿದ್ವಿ. ನಾವು ಕುಡಿಯಾಕ ನೀರು ಸಿಗ್ತಿರ್ಲಿಲ್ಲ. ಇವತ್ತೇನು ನಮ್ಮ ಕೈದಿಗಳನ್ನ, ನಮ್ಮ ಸೈನಿಕರನ್ನ ಹೋದು ಬೇರೆ ದೇಶದಲ್ಲಿ ಒತ್ತಿ ಇಡ್ತಾರಲ್ಲ, ಆ ರೀತಿಯಾಗಿ ನಾವು ದೇಶದಲ್ಲಿ, ನಮ್ಮ ದೇಶದಲ್ಲಿ ನಾವು ಪ್ರವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಮಗಿತ್ತು. ಆದ್ರೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ.
ಇದರಿಂದ ಈ ಸಾರಿ belagavi ಯಲ್ಲಿ ಬೇರೆ ಬೇರೆ ಕಡೆ ಹೋದಾಗ ಅನೇಕ ತಾಯಂದಿರು ನನ್ನ ಮುಂದೆ ಹೇಳಿದ್ರು, ಈ ಸರಿ ನಮ್ಮ ಓಟ್ ಮೋದಿಗಿರಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಹೋಗ್ತಾ ಇದ್ರು ಬಡವರು, S C S T B P L ಕಾರ್ಡ್ದವರು, ಅವ್ರಿಗೆಲ್ಲ ಫ್ರೀ ಸಿಲಿಂಡರ್ ಕೊಟ್ಟಿದ್ದೀವಿ.
ರೈಲ್ವೆದಲ್ಲಿ ಮೂರ್ ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ಹೋಗ್ತಿದ್ವಿ. ನಾವು ಕುಡಿಯಾಕ ನೀರು ಸಿಗ್ತಿರ್ಲಿಲ್ಲ. ಇವತ್ತೇನು ನಮ್ಮ ಕೈದಿಗಳನ್ನ, ನಮ್ಮ ಸೈನಿಕರನ್ನ ಹೋದು ಬೇರೆ ದೇಶದಲ್ಲಿ ಒತ್ತಿ ಇಡ್ತಾರಲ್ಲ, ಆ ರೀತಿಯಾಗಿ ನಾವು ದೇಶದಲ್ಲಿ, ನಮ್ಮ ದೇಶದಲ್ಲಿ ನಾವು ಪ್ರವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಮಗಿತ್ತು. ಆದ್ರೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ.